ಅಂಜನಪ್ಪ, ಪರಮೇಶ್ವರಪ್ಪ, ರವಿ, ವಿಶೇಷವಾಗಿ ಗೋವಿಂದ ಸ್ವಾಮಿ ಕ್ರೀಡಾಪಟುಗಳು ಚಿನ್ನದ ಪದಕವನ್ನ ಯೋಗದಲ್ಲಿ ತಂದುಕೊಟ್ಟವರು. ಎಲ್ಲರೂ ಚಪ್ಪಾಳೆಯ ಮೂಲಕ ಆ ಕ್ರೀಡಾಪಟುಗಳನ್ನ, ಕ್ರೀಡಾ ಜ್ಯೋತಿಯನ್ನು ಸ್ವಾಗತಿಸಬೇಕು. ಅತ್ಯಂತ ಶ್ರೇಷ್ಠ ಜಿಲ್ಲೆ. ಒಂಬತ್ತು ವರ್ಷಗಳ ನಂತರ ಕ್ರೀಡಾಕೂಟ ಮತ್ತೆ ಇದೇ ಮೈದಾನದಲ್ಲಿ ನಡೀತಾ ಇದೆ. ನಾವು ನಿಮ್ಮನ್ನೆಲ್ಲ ನೋಡಿಕೊಳ್ಳುವಂತಹ ಉಸ್ತುವಾರಿ ಜಿಲ್ಲೆ, welcome party team ಅಂತ ನಾವು ಕರಿತೀವಿ. ಈ ಟೀಮ್ನ ಜಿಲ್ಲೆಯ ಅಧ್ಯಕ್ಷರು ಶ್ರೀ ಕೂಡ ಸ್ವಾಗತಿಸ್ತಾ, ಅವರ ಸೇವೆಯನ್ನು, ನಮ್ಮ ಸಂಘಕ್ಕೆ ಸಲ್ಲಿಸಿದ ಸೇವೆಯನ್ನು ಕೂಡ ನೆನಪಿಸಿಕೊಳ್ತಾ ಇವತ್ತಿನ ಕಾರ್ಯಕ್ರಮವನ್ನು ಪ್ರಾರಂಭಿಸ್ತಾ ಇದ್ದೇವೆ. ಈಗ ಸ್ವಾಗತವನ್ನ ಶ್ರೀಯುತ ಮೋಹನ್ ಸರ್ ಅವರು, ಮಾನ್ಯ ಅಧ್ಯಕ್ಷರು, ಶಿವಮೊಗ್ಗ ಜಿಲ್ಲೆ, ಇವರು ನೆರವೇರಿಸಿಕೊಡ್ಬೇಕು ಅಂತ ಹೇಳಿ ವಿನಮ್ರವಾಗಿ ನಾನು ಕೋರ್ತೇನೆ.
ವೇದಿಕೆ ಮೇಲೆ ಉಪಸ್ಥಿತರಿರ್ತಕ್ಕಂಥ, ಅತ್ಯಂತ ಕ್ರಿಯಾಶೀಲವಾಗಿ ಶಿಕ್ಷಣ ಇಲಾಖೆಯನ್ನು ನಿರ್ವಹಣೆ ಮಾಡ್ತಾ ಇರ್ತಕ್ಕಂಥ ನಮ್ಮೆಲ್ಲರ ಅಚ್ಚುಮೆಚ್ಚಿನ ಶಾಲಾ ಶಿಕ್ಷಣ ಸಚಿವರು ಹಾಗೂ ಸಾಕ್ಷ ಸಾಕ್ಷರತಾ ಸಚಿವರು ಹಾಗೂ ಜಿಲ್ಲಾ ಮಂತ್ರಿಗಳು ಆಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಮಧು ಬಂಗಾರಪ್ಪ ಬಂಗಾರಪ್ಪ ಸಾಹೇಬ್ರನ್ನ ಸಮಸ್ತ ಸರ್ಕಾರಿ ನೌಕರರ ಪರವಾಗಿ ಅತ್ಯಂತ ಆತ್ಮೀಯವಾಗಿ ತುಂಬು ಹೃದಯದಿಂದ ಸ್ವಾಗತವನ್ನು ಬಯಸ್ತೇನೆ. ಗ್ರಾಮೀಣ ಮೂಲಭೂತ ಸೌಕರ್ಯಗಳ ಅಭಿವೃದ್ಧಿ ನಿಗಮ ಬೆಂಗಳೂರು ಅಧ್ಯಕ್ಷರು ಆಗಿರ್ತಕ್ಕಂಥ ಬಿ ಕೆ ಸಂಗಮೇಶ್ವರ್ ಅವರು ಬಂದಿದ್ದಾರೆ. ಅವರಿಗೂ ಕೂಡ ಸಮಸ್ತ ಸರ್ಕಾರಿ ನೌಕರರ ಪರವಾಗಿ ಸ್ವಾಗತವನ್ನು ಬಯಸ್ತೇನೆ.
ಸಂತೋಷದಿಂದ ಉದ್ಘಾಟನೆ ಮಾಡಿದ್ದಾರೆ. ಮಾನ್ಯರೆಲ್ಲರಿಗೂ ಕೂಡ ನಿಮ್ಮೆಲ್ಲರ ಜೋರಾದ ಚಪ್ಪಾಳೆ ಮೂಲಕ ಕೃತಜ್ಞತೆಗಳನ್ನು ನಾನು ಸಲ್ಲಿಸಲಿಕ್ಕೆ ಬಯಸ್ತೇನೆ. ಇದೀಗ ತಾನೇ ಕ್ರೀಡಾಕೂಟದ ಉದ್ಘಾಟನೆಯನ್ನ ಸನ್ಮಾನ್ಯ ಮುಖ್ಯಮಂತ್ರಿಗಳಾಗಿರುವಂತ ಸಿದ್ದರಾಮಯ್ಯ ಸಾಹೇಬರು ಉದ್ಘಾಟನೆಯನ್ನು ಮಾಡಬೇಕಾಗಿತ್ತು. ಅವರು ಬೆಳಗ್ಗೆ ಹನ್ನೊಂದು ಗಂಟೆಗೆ ಅವ್ರ ಕಚೇರಿಯಿಂದ ಫೋನ್ ಬರುತ್ತೆ, ಬ್ಯಾಡ್ ವೆದರ್ ಇದೆ, ಹಾಗಾಗಿ ಬರ್ಲಿಕ್ಕೆ ಆಗ್ತಾ ಇಲ್ಲ, ರಿಸ್ಕ್ ತೊಗೊಳ್ಳಿಕ್ಕೆ ಕಷ್ಟ ಆಗುತ್ತೆ ಅಂತ ಹೇಳಿದಂತ ಸಂದರ್ಭದಲ್ಲಿ ನಮ್ಮೆಲ್ರಿಗೂ ಕೂಡ ಒಂದು ರೀತಿಯ ನಿರಾಸೆ ಆಗ್ತದೆ. ಕಾರಣ ಇಷ್ಟೇ, ಸನ್ಮಾನ್ಯ ಮುಖ್ಯಮಂತ್ರಿಗಳು ಫೆಬ್ರವರಿ ಎರಡ್ ಸಾವಿರದ ಹದಿನೇಳರಲ್ಲಿ ಮುಖ್ಯಮಂತ್ರಿಗಳಿದ್ದಾಗ ಇದೇ ವೇದಿಕೆಯಲ್ಲಿ ಬಂದು ಈ ಒಂದು ರಾಜ್ಯ ಮಟ್ಟದ ಕ್ರೀಡಾಕೂಟವನ್ನು ನಾನು ಜಿಲ್ಲಾಧ್ಯಕ್ಷನಾಗಿದ್ದಾಗ ಉದ್ಘಾಟನೆ ಮಾಡಿದ್ರು ಕಳೆದ ಏಳು ವರ್ಷಗಳ ಹಿಂದೆ. ಇದೇ ಆ ವೇದಿಕೆಯಲ್ಲಿ ಬಂದಾಗ ಅವತ್ತು ಐದನೇ ವೇತನ ಆಯೋಗವನ್ನ ಇದೇ ವೇದಿಕೆಯಲ್ಲಿ ಘೋಷಣೆ ಮಾಡಿದ್ರು. ನಮ್ಮ ನಿರೀಕ್ಷೆ ಇತ್ತು N P S O P S ಮಾಡ್ತಾರೆ ಅನ್ನುವಂತ ಒಂದು ನಿರೀಕ್ಷೆ ನಮ್ಮೆಲ್ಲ ಈ ವೇದಿಕೆಯಲ್ಲಿ ಹೇಳ್ತಾರೆ ಅನ್ನುವಂತ ನಿರೀಕ್ಷೆಯಲ್ಲಿ ನಾವು ನಿರೀಕ್ಷೆ ಇಟ್ಕೊಂಡಿದ್ವಿ. ಸೊ ಆದ್ರೂ ಕೂಡ ಅವರ ಒಂದು ಪರಿಸ್ಥಿತಿಯ ಕಾರಣಕ್ಕಾಗಿ, ಈ ಒಂದು ವೆದರ್ ಕಾರಣಕ್ಕಾಗಿ ಬರಲಿಲ್ಲ. ಅವರು ಶುಭ ಸಂದೇಶವನ್ನು ಕೂಡ ನಮಗೆ ಕಳಿಸಿದ್ದಾರೆ. ಇವತ್ತಿನ ಕ್ರೀಡಾಕೂಟ ಯಶಸ್ವಿ ಆಗ್ಲಿ ಅಂತ ಹೇಳಿ ಶುಭವನ್ನು ಕೋರಿದ್ದಾರೆ. ಅವರ ಅನುಪಸ್ಥಿತಿಯಲ್ಲಿ ನಿಮ್ಮೆಲ್ಲರ ಪರವಾಗಿ ಮಾನ್ಯ ಮುಖ್ಯಮಂತ್ರಿಗಳಾಗಿರುವಂತಹ ಸಿದ್ದರಾಮಯ್ಯ ಅವರಿಗೆ ನಾನು ಕೂಡ ಸ್ವಾಗತವನ್ನ ಈ ಸಂದರ್ಭದಲ್ಲಿ ಬಯಸಲಿಕ್ಕೆ ಬಯಸ್ತೇನೆ. ಹಾಗೆ ಧ್ವಜಾರೋಹಣವನ್ನು ಮಾಡಬೇಕಾಗಿತ್ತು. ಈ ನಾಡಿನ ಉಪಮುಖ್ಯಮಂತ್ರಿಗಳಾಗಿರುವಂತಹ ಡಿ ಕೆ ಶಿವಕುಮಾರ್ ಸರ್ ಕೂಡ ಬರ್ತೇನೆ ಅನ್ನುವಂಥ ಮಾತನ್ನು ಹೇಳಿದ್ರು. ಸುಮಾರು ನಮ್ಮ ಎರಡು ಮೂರು ಕಾರ್ಯಕ್ರಮಗಳಲ್ಲಿ ಅವರು ಭಾಗವಹಿಸಿದ್ರು. ಬಹಳಷ್ಟು ನಮ್ಮ ಬೇಡಿಕೆಗೆ ಅವರು ಧ್ವನಿಯಾಗಿದ್ದಾರೆ. ನಾನು ನಿಮ್ಮ ಜೊತೆ ಇದ್ದೇನೆ ಅನ್ನುವಂಥ ಸಂದೇಶವನ್ನು ಕೂಡ ಅವರು ಕೊಟ್ಟಿದ್ದಾರೆ. ಅವರ ಅನುಪಸ್ಥಿತಿಯಲ್ಲಿ ಕೂಡ ಈ ಸಂದರ್ಭದಲ್ಲಿ ನಾನು ಕೂಡ ಅವ್ರನ್ನ ಗೌರವಪೂರ್ವಕವಾಗಿ ನೆನಪು ಮಾಡ್ಕೊಳ್ಳಿಕ್ಕೆ ಬಯಸ್ತೇನೆ. ಮಧು ಬಂಗಾರಪ್ಪ ಸಾಹೇಬ್ರೆ, ಹಾಗೆ ನಮ್ಮ ನಿಮ್ಮೆಲ್ಲರ ಭದ್ರಾವತಿ ಕ್ಷೇತ್ರದ ಶಾಸಕರು, ಲ್ಯಾಂಡ್ ಆರ್ಮಿ ಪ್ರೆಸಿಡೆಂಟ್ ಆಗಿರುವಂತ ಸಂಗಮೇಶ್ವರ್ ಸರ್ ಅವರೇ, ಹಾಗೆ ಶಾಸಕರು ಸಾಗರದಾಗಿರುವಂತ ಮತ್ತೆ ಅರಣ್ಯ ಕೈಗಾರಿಕಾ ನಿಗಮದ ಅಧ್ಯಕ್ಷರಾಗಿರುವಂತ ಗೋಪಾಲ್ ಕೃಷ್ಣ ಬೇಳೂರು ಸರ್ ಅವರೇ, ಹಾಗೆ ನಮ್ಮ ಹೆಮ್ಮೆಯ ಲೋಕಸಭಾ ಸದಸ್ಯರಾಗಿರುವಂತ ಶಿವಮೊಗ್ಗದ ಬಿ ವೈ ರಾಘವೇಂದ್ರ ಸರ್ ಅವರೇ, ಇದೀಗ ತಾನೇ ನಾನು ಅಧ್ಯಕ್ಷರಾಗೋದಕ್ಕಿಂತ ಮುಂಚೆ ಮೂರು ವರ್ಷಕ್ಕೊಮ್ಮೆ ರಾಜ್ಯ ಮಟ್ಟದ ಕ್ರೀಡಾಕೂಟಗಳು ಎರಡು ವರ್ಷಕ್ಕೊಮ್ಮೆ ಆಗ್ತಾ ಇತ್ತು. ಎರಡ್ ಸಾವಿರದ ಹತ್ತೊಂಬತ್ತರಿಂದ ಇಲ್ಲಿಯವರೆಗೆ ನಿರಂತರವಾಗಿ ಆರು ವರ್ಷಗಳ ಕಾಲ ರಾಜ್ಯ ಮಟ್ಟದ ಕ್ರೀಡಾಕೂಟವನ್ನ ಪ್ರತಿ ವರ್ಷ ನಮ್ಮ ನೌಕರಿಗೆ ಮಾಡಿಕೊಟ್ಟಿರುವಂತ ಹೆಮ್ಮೆ ಯಾರಿಗಾದ್ರೂ ಇದ್ರೆ ರಾಜ್ಯ ಸರ್ಕಾರಿ ನೌಕರ ಸಂಘಕ್ಕಿದೆ ಅನ್ನುವಂಥದ್ದು ಹೇಳಿಕೆ ನಾನು ಬಯಸ್ತೇನೆ. ಬಹುಶಃ ಇಂಥ ಒಂದು ಸಂದರ್ಭದಲ್ಲಿ ಇವತ್ತು ಏಳು ಲಕ್ಷದ ನಲವತ್ತು ಸಾವಿರ ಜನ ನೌಕರರು ಕೆಲಸ ಮಾಡಬೇಕಾಗಿತ್ತು. ಇವತ್ತು ಐದು ಲಕ್ಷದ ಹನ್ನೆರಡು ಸಾವಿರ ಜನ ಕೆಲಸ ಮಾಡ್ತಾ ಇದ್ದೇವೆ. ಬಂದಂತ ಯಾವುದೇ ಸರ್ಕಾರಗಳಿರ್ಲಿ, ಸಾಕಷ್ಟು ಜನಪ್ರಿಯ ಯೋಜನೆಗಳನ್ನ, ಗ್ಯಾರಂಟಿ ಯೋಜನೆಗಳನ್ನ ಈ ನಾಡಿನ ನಾಗರಿಕರಿಗೆ ಕೊಟ್ಟಂತ ಸಂದರ್ಭದಲ್ಲಿ ಪೂರಕವಾಗಿರುವಂತಹ ನೇಮಕಾತಿಗಳು ಕೂಡ ಅಂದ್ಕೊಂಡಷ್ಟು ಮಟ್ಟಿಗೆ ಯಾವುದೇ ಸರ್ಕಾರದ ಅವಧಿಯಲ್ಲೂ ಕೂಡ ಆಗಿಲ್ಲ. ಅದಕ್ಕೆಲ್ಲ ಒಂದು ಕಡೆ ಒತ್ತಡದಲ್ಲಿ ನಮ್ಮ ನೌಕರರು ಕೆಲಸವನ್ನ ಮಾಡ್ತಾ ಇದ್ದೇವೆ. ಆ ಒತ್ತಡದಿಂದ ಹೊರಗೆ ಬಂದು ಹೇಗೆ ಒಂದಿಷ್ಟು ರಚನಾತ್ಮಕವಾಗಿ, ಒಂದಿಷ್ಟು ವಿಶೇಷವಾಗಿ, ವಿಭಿನ್ನವಾಗಿ ಗುಣಮಟ್ಟದ ಸೇವೆಗಳನ್ನ ನಮ್ಮ ನಾಗರಿಕರಿಗೆ ಸರ್ಕಾರದ ಯೋಜನೆಗಳನ್ನು ತಲುಪಿಸಬೇಕು ಅಂದ್ರೆ ಒಂದಿಷ್ಟು ನಮ್ಮ ಆರೋಗ್ಯ ಸರಿ ಇರಬೇಕಾಗ್ತದೆ, ಒಂದಿಷ್ಟು ನಮ್ಮ ಒತ್ತಡ ಕಡಿಮೆ ಇರಬೇಕಾಗ್ತದೆ, ಒಂದಿಷ್ಟು ನಮ್ಮ ಮನಸ್ಸು ಕೂಡ ಸರಿ ಇರಬೇಕಾಗ್ತದೆ. ಆ ಎಲ್ಲ ಕಾರಣಗಳಿಗಾಗಿ ಒಂದಿಷ್ಟು ಒಂದು ವರ್ಷಗಳಲ್ಲಿ ಜಿಲ್ಲಾ ಮಟ್ಟದಲ್ಲಿ ಎರಡು ದಿನ, ರಾಜ್ಯ ಮಟ್ಟದಲ್ಲಿ ಮೂರು ದಿನ ಹೊರಗೆ ಬಂದು ನಮ್ಮಲ್ಲಿರುವಂತ ಕಲೆ ಇರ್ಬೋದು, ನಮ್ಮಲ್ಲಿರುವಂತ ಕ್ರೀಡಾ ಪ್ರತಿಭೆಗಳಿರ್ಬೋದು, ಈ ವೇದಿಕೆಯಲ್ಲಿ ಅನಾವರಣ ಮಾಡುವಂತ ಕೆಲಸವನ್ನ ರಾಜ್ಯ ಸರ್ಕಾರ ಸಂಘ ಪ್ರತಿ ವರ್ಷ ಮಾಡ್ತಾ ಇರುವಂತದ್ದು ಇಡೀ ದೇಶದ ಯಾವ ರಾಜ್ಯದಲ್ಲೂ ಕೂಡ ಇಲ್ಲ. ಅದೇನಾದ್ರೂ ಇದ್ರೆ ನಮ್ಮ ಕರ್ನಾಟಕದಲ್ಲಿ ಅಂತ ಹೇಳಿ ಅತ್ಯಂತ ಹೆಮ್ಮೆ ಅಭಿಮಾನದಿಂದ ಹೇಳಲಿಕ್ಕೆ ಬಯಸ್ತೇನೆ.
ಬಹುಶಃ ತಮಗೆಲ್ಲ ಕೂಡ ಗೊತ್ತಿರುವಂತೆ ಹಿಂದೆ ಕ್ರೀಡಾಕೂಟವನ್ನು ಮಾಡಬೇಕು ಅಂತ ಹೇಳಿದ್ರೆ ಸರ್ಕಾರ ಇಪ್ಪತ್ತೈದು ಲಕ್ಷ ಅನುದಾನವನ್ನ ಕೊಡ್ತಾ ಇತ್ತು. ಬಹುಶಃ ನಾನು ಈ ಸಂದರ್ಭದಲ್ಲಿ ಹಿಂದಿನ ಸರ್ಕಾರವನ್ನು ಕೂಡ ನೆನಪು ಮಾಡ್ಕೊಳ್ಬೇಕಾಗ್ತದೆ. ಬಹುಶಃ ಯಡಿಯೂರಪ್ಪನವರು ಮುಖ್ಯಮಂತ್ರಿಗಳಿದ್ದಾಗ ಎರಡು ಕೋಟಿ ಅನುದಾನವನ್ನು ಪ್ರಾರಂಭ ಮಾಡಿ ಇವತ್ತು ಮೂರು ಕೋಟಿ ಅನುದಾನದವರೆಗೆ ಕ್ರೀಡಾಕೂಟ ಕೂಡ ಅನುದಾನಗಳಾಗ್ತಾ ಇದೆ. ಬಹುಶಃ ಮೊನ್ನೆ ಕೂಡ ಮಾನ್ಯ ಮುಖ್ಯಮಂತ್ರಿಗಳು ಭೇಟಿ ಮಾಡಿದ್ವಿ, ಇಲ್ಲ ನಾನು ಮೂರು ಕೋಟಿ ಅನುದಾನವನ್ನು ಕೊಡ್ತೇನೆ ಎನ್ನುವಂತ ಒಂದು ಸ್ಪಷ್ಟ ಭರವಸೆಯನ್ನು ಕೂಡ ಈ ಕ್ರೀಡಾಕೂಟಕ್ಕೆ ಕೊಟ್ಟಂತ ಸಂದರ್ಭದಲ್ಲಿ ಇವತ್ತು ಸಂಘ ಈ ಎಲ್ಲಾ ಕೆಲಸವನ್ನು ಮಾಡಿದೆ. ಸನ್ಮಾನ್ಯ ಮುಖ್ಯಮಂತ್ರಿಗಳು ಆದಷ್ಟು ಬೇಗ ಅನುದಾನವನ್ನು ಬಿಡುಗಡೆ ಮಾಡಲಿಕ್ಕೆ ನಾನು ನಿರ್ದೇಶನವನ್ನ ತಮ್ಮೆಲ್ಲರ ಚಪ್ಪಾಳೆ ಮೂಲಕ ನಾನು ಮಾನ್ಯ ಸಚಿವರಿಗೆ ಕೂಡ ವಿನಂತಿಯನ್ನು ಕೂಡ ಮಾಡ್ತೇನೆ. ತಮಗೆಲ್ಲ ಕೂಡ ಗೊತ್ತಿದೆ, ಬಹುಶಃ ಒಬ್ಬ ಬೋಧನೆ ಮಾಡುವಂತ ವ್ಯಕ್ತಿ ಅದನ್ನ ಬುದ್ಧಿವಂತನಾಗಿ ಏನೇ ಕೆಲಸ ಮಾಡಿದ್ರು ಕೂಡ ಒಬ್ಬ ಉತ್ತಮ ನಾಯಕ, ಒಬ್ಬ ಉತ್ತಮ ಮನುಷ್ಯನನ್ನ ಮಾಡುವಂತದ್ದು ಯಾವುದು ಅಂತ ಹೇಳಿದ್ರೆ ಕ್ರೀಡೆ ಅನ್ನುವಂಥದ್ದು ನಮ್ಗೆ ನಿಮ್ಗೆಲ್ಲ ಕೂಡ ಗೊತ್ತಿದೆ. ಈ ಕ್ರೀಡಾ ಸಂದರ್ಭದಲ್ಲಿ ನಾವೆಲ್ಲ ಕೂಡ ಒಟ್ಟಿಗೆ ಸೇರ್ತೇವೆ, ನಮ್ಮೆಲ್ಲ ಮನಸ್ಸುಗಳು ಕೂಡ ಒಂದ್ ಕಡೆ ಬೆರೀತದೆ, ಒಂದು ಉತ್ಸಾಹ ಬರುತ್ತೆ, ಒಂದು ನಾಯಕತ್ವದ ಗುಣ ಬರ್ತದೆ, ಸಹಕಾರ ಮನೋಭಾವ ಬರ್ತದೆ, ನಮ್ಮಲ್ಲಿ ಹೊಂದಾಣಿಕೆಗಳು ಬರ್ತದೆ. ಅದೆಲ್ಲದರ ಜೊತೆ ದೇಶ ಕಟ್ಟುವಂತ ಒಂದು ಮನೋಭಾವ ಏನಾದ್ರೂ ಕೂಡ ಬರುತ್ತೆ ಅಂದ್ರೆ ಈ ಕ್ರೀಡೆಯಿಂದ ಮಾತ್ರ ಸಾಧ್ಯ ಅನ್ನುವಂಥದ್ದು ನಮ್ಗೆ ನಿಮ್ಗೆಲ್ಲ ಕೂಡ ಗೊತ್ತಿರುವಂತ ವಿಚಾರ. ಶ್ರೇಷ್ಠ ಮಾಧ್ಯಮ ಅನ್ನುವಂಥದ್ದನ್ನ ದತ್ತಾತ್ರೇಯ ರಾಮಚಂದ್ರ ಬೇಂದ್ರೆ ಅವರು ಹೇಳಿರುವಂತದ್ದು ಗೊತ್ತಿದೆ. ಇಂತೆಲ್ಲ ಸಂದರ್ಭದಲ್ಲಿ ನಾವು ಕ್ರೀಡೆಗೆ, ಸಾಂಸ್ಕೃತಿಕ ಸ್ಪರ್ಧೆಗಳಿಗೆ ಸಾಕಷ್ಟು ಅವಕಾಶಗಳನ್ನು ಕೊಟ್ಟು ಇವತ್ತು ನೌಕರೆಲ್ಲ ಕೂಡ ಒಂದೆಡೆ ಸೇರುವಂತ ಶಿವಮೊಗ್ಗದಲ್ಲಿ ಒಂದು ಹಬ್ಬವನ್ನ ನಿರ್ಮಾಣ ಮಾಡುವಂತ ಕೆಲಸಕ್ಕೆ ಬಹುಶಃ ಇವತ್ತು ಮಾಡಿಕೊಟ್ಟಿರೋದಕ್ಕೆ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಬಹುಶಃ ಸರ್ಕಾರದ ಮೂಲಕವಾಗಿ ಸಾಕಷ್ಟು ಕೆಲಸಗಳನ್ನು ಮಾಡಿದ್ದೇವೆ. ಇತ್ತೀಚೆಗೆ ಸನ್ಮಾನ್ಯ ಮುಖ್ಯಮಂತ್ರಿಗಳಾಗಿರುವಂತ ಬಹುಶಃ ಹಿಂದಿನ ಸರ್ಕಾರದ ಅವಧಿನಲ್ಲಿ ಒಂದು ವೇತನ ಆಯೋಗ ರಚನೆ ಆಗಿತ್ತು, ಅದೆಲ್ಲ ಒಂದ್ ಕಡೆ ಕೊಡ್ಲಿಕ್ಕೆ ಆಗ್ತಿರ್ಲಿಲ್ಲ. ಬಹುಶಃ ಸನ್ಮಾನ್ಯ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಗಳಾದಾಗ ಏಳನೇ ವೇತನ ಆಯೋಗವನ್ನ ಇಪ್ಪತ್ತೇಳುವರೆ ಪರ್ಸೆಂಟ್ ಫಿಟ್ಮೆಂಟ್ ಅನ್ನ ಯಥಾವತ್ತಾಗಿ ಜಾರಿ ಮಾಡಿದ್ದು ಕೂಡ ನಾನು ಈ ಸಂದರ್ಭದಲ್ಲಿ ನೆನಪು ಮಾಡ್ಕೊಳ್ಳಿಕ್ಕೆ ಬಯಸ್ತೇನೆ. ಸೊ ಯಾಕೆ ಈ ಮಾತನ್ನು ಹೇಳ್ತೇನೆ ಅಂದ್ರೆ, ಬಹುಶಃ ಹದಿನಾರು ಹದಿನೇಳು ಸಾವಿರ ಕೋಟಿಯ ಬಜೆಟ್ ಅನ್ನ ನಮ್ಮ ನೌಕರರಿಗೆ ಸರ್ಕಾರ ಕೊಡ್ಲಿಕ್ಕೆ ಈಗಾಗಲೇ ತೀರ್ಮಾನ ಮಾಡಿ ನಾವೀಗಾಗಲೇ ಜಾರಿಗಿರುವಂತದ್ದು ನಮಗೆಲ್ಲ ಕೂಡ ಗೊತ್ತಿದೆ. ಬಹುಶಃ ಅದ್ರ ಜೊತೆ ಮೊನ್ನೆ ಕೂಡ ಆರೋಗ್ಯ ಯೋಜನೆ ಆರೋಗ್ಯ ಯೋಜನೆ ಜಾರಿಗೆ ತರಲಿಕ್ಕೆ ಈ ತಿಂಗಳಿಂದಾಗಲೇ ನಮ್ಮ ಸ್ಯಾಲರಿಯಲ್ಲಿ ಕೂಡ ನಮ್ಮ ಕಾಂಟ್ರಿಬ್ಯೂಷನ್ ಕೊಡ್ಲಿಕ್ಕೆ ಈಗಾಗಲೇ ಸರ್ಕಾರ ತೀರ್ಮಾನ ಮಾಡಿ ಈ ಯೋಜನೆಯನ್ನ ಇದೇ ಜೂನ್ ತಿಂಗಳಿಂದ ಜಾರಿಗೆ ತರಲಿಕ್ಕೆ ಸರ್ಕಾರ ತೀರ್ಮಾನ ಮಾಡಿದೆ.
ತಪ್ಪುಗಳಿಗೂ ನೌಕರರನ್ನು ಬೈತೇವೆ, ನೌಕರರ ಮೇಲೆ ಎಗರಾಡ್ತೇವೆ. ಅನೇಕ ಸಾರಿ ಸಾರ್ವಜನಿಕರ ಅವಕೃಪೆಗೂ ಕೂಡ ನೀವು ಗುರಿ ಗುರಿಯಾಗಬೇಕಾಗ್ತದೆ. ನಮಗೆ ಗೊತ್ತಾಗುದಿಲ್ಲ ನಿಮ್ಮ ಒತ್ತಡ ಏನು, ನಿಮ್ಗೆ ಏನಾಗ್ತಾ ಇದೆ, ಯಾವ ಕಾರಣಕ್ಕಾಗಿ ನನ್ನ ಕೆಲಸ ಆಗ್ತಾ ಇಲ್ಲ ಅಂತ ಹೇಳಿ ಜನಸಾಮಾನ್ಯರಿಗೆ ಗೊತ್ತಾಗೋದಿಲ್ಲ. ಒಟ್ಟಾರೆ ಮೇಲೆ ಕಟ್ಟ ಕಡೆಯ ನೌಕರನ ಮೂಲಕ ಸರ್ಕಾರವನ್ನು ನೋಡ್ತಾ ಇದ್ದಾರೆ ಜನ. ಹಾಗಾಗಿ ನಮ್ಮ ನೌಕರರು ಯಶಸ್ವಿಯಾಗಿ ಕೆಲಸ ಮಾಡಿದ್ರೆ ಒಂದು ಸರ್ಕಾರಕ್ಕೆ ಬಹಳ ದೊಡ್ಡ ಕೀರ್ತಿ ಬರ್ತದೆ, ಹೆಸರು ಬರ್ತದೆ.